ತಂಗಟೆ ಸೊಪ್ಪು ಮುರ್ಕೊಂಡು ಒಂಗುಟಿನು ಕಲ್ಲಿಡ್ಕೊಂಡು ನೆಡದಾರಪ್ಪೈನ ಗುಡ್ಡಿಗೋ ಓಹೋ ನೆಡದಾರಪ್ಪೈನ ಗುಡ್ಡಿಗೋಗುಲುವಾಗ ನಾಯಿಗೊಂದ್ ಕಲ್ಲೇ ಎಸುದಾರು.
ಓಹೋ ಮಂಜುನಾಥ್, ಯಾಕಪ್ಪ ತಂಟೆ ಸೊಪ್ಪು ಹೂವು ಕೀಳ್ತಾ ಇದೆಯಾ?
ಹಾ ಹಾ ಸ್ವಲ್ಪ ಟ್ರೈ ಮಾಡಪ್ಪ, ನೀ ಕಿತ್ಕೊಂಡ್ ಕೊಡಪ್ಪ, ನಮ್ ದೇವ್ರೈತೆ ಸಾಯಂಕಾಲ.
ದೇವ್ರು ಯಾವ ದೇವ್ರು?
ಹಾ ಹೋಗಿ ಪೂಜೆ ಮಾಡ್ಬೇಕು ಬೇರೆ, ಒಂದು ಮಡಪ್ಪ ಪೂಜೆ ಮಾಡ್ಬೇಕು ಸಾಯಂಕಾಲ ಹೋಗಿ.
ಹಾ ಹಾ ಅಲ್ಲ, ಈ ಕಾಲದಲ್ಲಿ ಎಂತೆಂತ ಹೂವು ಇದಾವೆ ಮಾರ್ಕೆಟ್ ಅಲ್ಲಿ, ಅದ್ ಬಿಟ್ಟು ನೀನ್ ತಂಟೆ ಸೊಪ್ಪು ಇಕ್ತಿದ್ಯಲ್ಲ ದೇವ್ರಿಗೆ.
ಏ ಮಾರ್ಕೆಟಲ್ಲಿ ನೂರೈವತ್ತರದ ಹೂವು ಇದಾವೆ.
ಹಾ
ಇದು ಭಾಳ ವಿಶೇಷತೆ ನಮ್ಮ ಕಾಡುಗೋಲ್ದ್ರಲ್ಲಿ.
ಹೌದಾ?
ಹಾ ತಂಟೆ ಸೊಪ್ಪು, ಈ ಕನಗುಲು ಹೂವು, ಇವು ಭಾರಿ ವಿಶೇಷತೆ ನಮ್ಮ ದೇವ್ರುಗಳಿಗೆ.
ತಂಟೆ ಸೊಪ್ಪಲ್ಲ? ಹಾ ಹಾ ಹಾ
ಈಗ ನೀವು ಜುಂಜಪ್ಪನ ಗುಡ್ಡೆ ಹತ್ರ ಹೋಗ್ಬೇಕಾದ್ರೆ ನೋಡ್ಬೋದು.
ಹೌದೌದು.
ಹಾ ಮಾರ್ಕೆಟಲ್ಲಿ ಸಾವಿರಾರು ಥರ ಹೂವು ಇದ್ದಾವೆ, ಆದರೆ ನಾವು ಹಾಕೋದು ಮೂರು ಕಲ್ಲು, ಒಂದು ತಂಟೆ ಸೊಪ್ಪು.
ಹಾ ಏಕೆ ಜುಂಜಪ್ಪಗೆ ಒಂದು ಕಲ್ಲು ತಂಟೆ ಸೊಪ್ಪು ಹಾಕ್ತಾರೆ ಬರ್ಬೇಕಾದ್ರೆ?
ಹೌದು, ಜುಂಜಪ್ಪನ ನಾಯಿ ಗುಡ್ಡೆ ಅದು.
ಹಾ
ಆ ಜುಂಜಪ್ಪ ವಿಷ ಇಕ್ಕಿದಾಗ ಆ ಜುಂಜಪ್ಪ ಆ ನಾಯಿಗೊಂದು ತುತ್ತಾಕ್ತಾನೆ.
ಹಾ ಹಾ
ಅವಾಗ ತಿಂದ್ಬಿಟ್ಟು ಉಣ್ಬೇಡ ಜುಂಜಪ್ಪ ಉಣ್ಬೇಡ, ವಿಷ ಇಕ್ಕ್ಯಾರ ಕಂಬೇರ್ಗೊಲ್ರು ಅಂತ ಆ ಅಂತ ಹೇಳ್ತೈತಿ.
ಹಾ ಹಾ ಹಾ
ಆವಾಗ ಈ ಸತ್ತೋದಾಗ ಇದನ್ನ ಕಂಬೇರಟ್ಟಿ ಕಾನೆಡ್ಲಿಂದ ತಿರುವೇಸ್ತು ಕಲ್ಬೀರ ಈರೈ ಜುಂಜ ಸೀದಾ ಬಂದು ಹೊಸಕೆರೆ ಕೆರೆ ಕೊಡಕ್ ಬಿಡ್ತೈತಿ ನಾಯಿ.
ಹಾ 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 ಹಾ
ಆವಾಗ ನನ್ಗೊಂದು ತಂಟೆಗೆ ಸೊಪ್ಪು ಒಂದು ಕಲ್ಲು ಹಾಕೋಗ್ಲಿ ಅಂತ ಜುಂಜಪ್ಪ ನಾಯಿಗೆ ಆಶೀರ್ವಾದ ಮಾಡ್ತಾನೆ.
ಹಾ ಹಾ ಅದ್ರದ್ದು
ಅವಾಗ ಪ್ರತಿಯೊಬ್ರು ಜುಂಜಪ್ಪ ಹೋಗ್ಬೇಕಾದ್ರೆ ಈ ತಂಟೆ ಸೊಪ್ಪು ಅದು ನಮ್ಮ ಸೋ ಒಂದು ಕ ಸೊಲ್ಲು ಯಾವ ಥರ ಹೇಳ್ತಾರೆ ಅಂದ್ರೆ,
ಹಾ ಒಂದು ಕಲ್ಲು ಒಂದು ತೊಟ್ಟೆ ಸೊಪ್ಪು ಹಾಕ್ಬೋತಾರೆ. ಹಾ
ತಂಗಟೆ ಸೊಪ್ಪು ಮುರ್ಕೊಂಡು ಒಂಗುಟಿನು ಕಲ್ಲಿಡ್ಕೊಂಡು ನೆಡದಾರಪ್ಪೈನ ಗುಡ್ಡಿಗೋ ಓಹೋ ನೆಡದಾರಪ್ಪೈನ ಗುಡ್ಡಿಗೋಗುಲುವಾಗ ನಾಯಿಗೊಂದ್ ಕಲ್ಲೇ ಎಸುದಾರು.
ಓಹೋ
ಈ ತರ ಹೇಳಿ ಕೇಕ್ ಹಾಕೊಂಡು ಹೋಗ್ತೀವಿ ನಾವು.
ಹಾ ಹಾ
ಆ ನಾಯಿ ಕಲ್ಲೆಸ್ದಾಗ, ಆ ತಂಟೆ ಸೊಪ್ಪು ಕಲ್ಲು ಹಾಕಿದಾಗ ಕೇಕ್ ಹಾಕೊಂಡು ಈ ತರ ಪದ ಹೇಳ್ಕೊಂಡು ಹೋಗ್ತೀವಿ ನಾವು.
ಹಾ ಹಾ
ಅಂತ ವಿಶೇಷತೆ ಇದು.
ಅಂದ್ರೆ ನಿನ್ನ ಪ್ರಕಾರ ಮಾರ್ಕೆಟ್ನಲ್ಲಿ ಅನೇಕ ಹೂಗಳಿದ್ರು ಕೂಡ, ಆದ್ರೆ ಬಹಳ ದೇವಿಗೆ ಜುಂಜಪ್ಪಗೂ ಬಹಳ ಶ್ರೇಷ್ಠವಾದದ್ದು ತಂಟೆ ಸೊಪ್ಪು.
ಹ್ಮ್ ಹೌದೌದು ಹೌದೌದು ತಂಟೆ ಸೊಪ್ಪು ಪೂಜಾರ್ ಚಿತ್ತೆ ಅಂತ.
ಹಾ
ನಿನ್ ಸಾವಿರಾರು ತರ ಹೂವಿಕ್ಕು, ನೀನ್ ಎಂತೆಂಥ ಹೂವಿಕ್ಕು, ಅದು ನಮ್ಮ ಬೇವನಹಳ್ಳಿ ಕರಿಯಮ್ಮ ಆಗಿರ್ಬೋದು, ಚಂಗವ್ರ ಮಾರಮ್ಮ, ಇದು ಒಂದು ಬೇವಿನ ಪತ್ರಲ್ಲೇ ಆ ತಾಯಿಗೆ ಲಕ್ಷಣ.
ಹ್ಮ್ ಹಾ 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 ಹಾ
ನಿನ್ ಸಾವಿರಾರು ತರ ಈ ಚಂಗವ್ರ ಮಾರಮ್ಮಗೆ ಹೂವು ಇಕ್ಕಿದ್ರೆ ಆ ವರಾಜ್ ಹೋಗ್ಬೇಕಾದ್ರೆ ಕಮ್ಮಿ ಅಂದ್ರೂ ಕಮ್ಮಿ ಮಿನಿಮಮ್ ಅಂದ್ರೆ ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷಗಟ್ಟಲೆ ಹೋಗ್ತಾವೆ ಹೂವು ಹರಾಜು ಈಗದಾಗ.
ಹ್ಮ್ ಹ್ಮ್ ಹಾ ಹಾ ಹಾ
ಆದ್ರೆ ಆ ತಾಯಿಗೆ ಆ ಬೇವಿನ ಸೊಪ್ಪು ಇಕ್ಕದಾಗ್ಲೇ ಲಕ್ಷಣ ಬರೋದು, ನೀನ್ ಸಾವಿರ ಹೂವು ಹಾಕಿದ್ರು. ಈ ಬೇವನಹಳ್ಳಿ ಕರಿಯಮ್ಮ ಅಂದ್ರೆ ಹೆಂಗೈತೆ ಅಂದ್ರೆ ಆದಿಶಕ್ತಿ ಜಗನ್ಮಾತೆ, ನೀನ್ ಎಂತೆಂಥ ಹೂವು ಇಕ್ಕಿದ್ರು ಆ ಎಮ್ಗೊಂದು ಬೇವಿನ ಸೊಪ್ಪು ಇಕ್ಕಿದ್ರೆ ಲಕ್ಷಣ.
ಹೌದೌದು. ಹ್ಮ್ ಹೌದು.
ಜುಂಜಪ್ಪಗ ಇರ್ಬೋದು, ನೀನ್ ಸಾವಿರಾರು ಥರದ ಹೂವು ಹಾಕ್ತಾರೆ ಭಕ್ತಾದಿಗಳು, ಆದ್ರೂ ಅವ್ರಿಗೆ ಒಂದು ಕನಗ್ಲು ಹೂವು ಒಂದು ತಂಟೆ ಸೊಪ್ಪೇ ಶ್ರೇಷ್ಠ.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಇವತ್ತು ತಂಟೆ ಸೊಪ್ಪು ಕಿತ್ಕೊಳಕ್ ಬಂದಿದ್ದೆ.
ಹ್ಮ್ ಹ್ಮ್ ನಿನ್ನ ಪ್ರಕಾರ ಯಾವ ಒಬ್ಬ ವ್ಯಕ್ತಿಗಾಗ್ಲಿ ಮನುಷ್ಯನಿಗಾಗ್ಲಿ ನಿಜ ಜೀವನದಲ್ಲಿ ದೇವರುಗಳಿಗೆ ಆಗ್ಲಿ ಅದಕ್ಕೆ ಶ್ರೇಷ್ಠವಾದದ್ದು ಇವಾಗ ತುಳಸಿ ತುಳಸಿ ಪತ್ರೆ ಇದೆಯಲ್ಲ, ಮತ್ತೆ ಇವಾಗ ಅನೇಕ ಮಾರ್ಕೆಟ್ ನಲ್ಲಿ ಏನೇನೋ ಹೂವು ಸಿಗ್ತವೆ, ಆದ್ರೆ ಅವಕ್ಕೆಲ್ಲಕ್ಕಿಂತ ಶ್ರೇಷ್ಠ ನಿನ್ನ ಪ್ರಕಾರ ತಂಟೆ ಸೊಪ್ಪು, ಕನಗ್ಲುವ, ಬೇವಿನ ಸೊಪ್ಪು ಈ ರೀತಿ ಅಂತ ನೀನ್ ಹೇಳ್ತಾ ಇದೀಯ.
ಹ್ಮ್ ಹೌದೌದು. ಹಾ ಹಾ ಹೌದು, ಪತ್ರೆ ಪತ್ರೆ. ಹೌದೌದು ಹೌದು ಹೌದು ಹೌದೌದು ಹೌದು.
ಅಂದ್ರೆ ನೀನ್ ಹೇಳ್ತಾರ ಪ್ರಕಾರ ನಮ್ಮ ಸಂಪ್ರದಾಯವನ್ನ ಹಿಂದೆ ಜನಗಳು, ಹಿಂದೆ ನಮ್ಮ ತಾತ ಮುತ್ತಾತರುಗಳು ಕೂಡ, ತಾ ಅಜ್ಜಿಯರು ಕೂಡ ಈ ತರ ದೇವ್ರುಗಳಿಗೆ ಫೋಟೋ ಹಾಕ್ತಿದ್ರು.
ಹ್ಮ್ ಇನ್ನೊಂದು ನಮ್ಮರು ಊರಕ್ ಹೋಗ್ತಿರ್ಲಿಲ್ಲ, ಕೇರಕ್ ಹೋಗ್ತಿರ್ಲಿಲ್ಲ, ಒಬ್ರು ಮುಟ್ಕೊಂತಿರ್ಲಿಲ್ಲ, ದೂರ ಇರೋರು, ಎಲ್ಲೂ ಏನು ತಿಂತಿರ್ಲಿಲ್ಲ.
ಹ್ಮ್. ಹಾ ಹ್ಮ್.
ಹಂಗಾಗಿ ಮಾರ್ಕೆಟ್ ಅಲ್ಲಿ ತರೋಕು ಎದ್ರಕೊಳೋರು, ಅಯ್ಯೋ ನಮ್ ದೇವ್ರಿಗೆ ಇಕ್ಬೋದ ಹೆಂಗಪ್ಪ ಅಂತ ಇದನ್ನೇ ನಡೆಸ್ಕೊಂಡ್ ಬಂದ್ಬಿಟ್ರು.
ಹಾ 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 ಹಾ
ನಾವು ಅದಕ್ಕೆ ಅದರಿಂದ ನಾವು ಈಗಲೂ ಅದನ್ನೇ ನಡೆಸ್ಕೊಂಡು ಹೋಗ್ತೀವಿ.
ಹಾ ಹಾ
ಹಂಗಾಗಿ ನಾವು ಇದನ್ನ ಜಾಸ್ತಿ ಮಾಡಿದೀವಿ. ಹೆಸರು ತುಳಸಿ ಸೊಪ್ಪು ಇಕ್ಕೋದು, ತಂಟೆ ಸೊಪ್ಪು ಇಕ್ಕೋದು, ಕನಗ್ಲು ಇಕ್ಕೋದು, ಬೇವಿನ ಸೊಪ್ಪು ಇಕ್ಕೋದು, ಇದನ್ನೆಲ್ಲ ಜಾಸ್ತಿ ಮಾಡ್ಕೊಂಡ್ ಬಂದಿದ್ದೀವಿ.
ಹಾ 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 ಹಾ. ನಿನ್ನ ಪ್ರಕಾರ ಇವೇ ಶ್ರೇಷ್ಠವಾದದ್ದು.
ಹೌದೌದು, ಇದ್ದೇ ಶ್ರೇಷ್ಠ.
ಹಾ
ನೀನ್ ಸಾವಿರಾರು ವಿಕ್ಕಿ ಒಪ್ಪೆತನಪ್ಪ ಪೂಜೆ ಅಂದ್ರೆ ನಮ್ ದೇವ್ರ ಎಡಗಡೆಗೆ ಕೊಡೋದು.
ಹಾ ಹಾ.
ತಂಟೆ ಸೊಪ್ಪು ಒಂದೇ ಒಂದು ತಂಟೆ ಸೊಪ್ಪು ಇಕ್ಕಿ, ಒಂದೇ ಒಂದು ಕನಗ್ಲು ಇಕ್ಕಿ, ಒಂದೇ ಒಂದು ಬೇವಿನ ಸೊಪ್ಪು ಇಕ್ಕಿ, ಇಡಗಾಯಿ ಹೊಡೆದ ಇಡಗಾಯಿ ಹೊಡೆದು ಹೊಡೆದು ಪಾಕಿ ಆ ಸಟ್ ಬಿದ್ದು ಬಾಸ್ ಕೈ ಮುಗಿದು ಒಪ್ಪೇತನಪ್ಪ ಕಲ್ಬೀರ್ ಜುಂಜ ಎಲ್ಲಿದ್ರು ನೀನೇ ಕಣಪ್ಪ ಕೊಳ್ಳರಳ್ಳಿಯಪ್ಪ ಕಟ್ಟಿಯನ್ ಬಿಲ್ಲಾರ ಕಂಬೇರ್ ಸಿನ್ನಮ್ಮನ ಮಗ ಅಂತ ಅಡ್ಬಿದ್ರೆ ತಕೊಂಡಿದ್ದೆ ಬಲಗಡೆ ಕೊಡ್ತೈತೆ ಹೂವ ಜುಂಜಪ್ಪ.
ಹ್ಮ್. ಹಾ ಹಂಗೆ.
ಹಾ.